ಗಂಟಿದ್ದವ ನಿಧಾನಕ್ಕೆ ಬಿಡ್ಸನ, ಸುಲಭವಾಗಿ ಬರೋರ್ನ ಬೇಗ ಹೊಡೆದ ಕಳ್ಸ. ಅಜ್ಜನಹಳ್ಳಿ ನೀರಿಲ್ವಪ್ಪ. ಆಮೇಲೆ ಈ ದೊಡ್ಡಗ್ರಹಾರ ಆ ಭಾಗದಲ್ಲೂ ಅಷ್ಟೇ, ನೈಟ್ ಒಂದೇ ಟೈಮ್ ಕೊಡ್ತಾ ಇದ್ರೆ ಆದಂತ ವೈಯಕ್ತಿಕ ಗೌರವಗಳು ಇರ್ತವೆ. ನಿಂದು ನಿನಗೆ ಗೌರವ ಇರುತ್ತೆ. ಅವ್ರಲ್ಲಿ ಯಾವ್ಯಾವ ಇಲಾಖೆದು ಏನೇನು ಸವಲತ್ತಿದೆ. ಈಗ ಕಂದಾಯ ಇಲಾಖೆಯವರು ಒಂದು ಐನೂರು ಐವತ್ತರಿಂದ ನೂರೇನೋ ಪೆನ್ಷನ್ದೆಲ್ಲ ಕೊಡ್ತಾರಂತೆ. ಈ ಸ್ಪ್ರಿಂಕ್ಲರ್ದು ಇದೆಲ್ಲ ಇತ್ತಲ್ಲ, ಯಾವ್ಯಾವ ಇದಾವೆ ನಮ್ಮ ಹೋಬ್ಳಿದು, ದಯಮಾಡಿ ಎಲ್ಲ ಇಲಾಖೆ, ಕೃಷಿ ಇಲಾಖೆಯವರು, ತೋಟಗಾರಿಕೆಯವರು, ಯಾವ ಪವರ್ ಟಿಲ್ಲರ್ ಇರ್ಬೋದು, ವೀಡ್ ಕಟರ್ ಇರ್ಬೋದು, ಬನ್ನಿ ಸರ್, ಎಲ್ಲ ದಯಮಾಡಿ ಒಂದು ರೆಡಿ ಮಾಡಿಕೊಂಡು ಅವತ್ತು ಎಲ್ಲ ಬುಕ್ಕಾಪಟ್ಟಣದಲ್ಲಿ ಮುಂದಿನ ಬುಧವಾರ ಏಳನೇ ತಾರೀಕು ಎಲ್ಲ ವಿತರಣೆ ಮಾಡೋಕ್ಕೆ ಪ್ಲ್ಯಾನ್ ಮಾಡೋಣ. ಐದು ನಿಮಿಷ ಬರ್ತಾರೆ. ಆಮೇಲೆ ಈ ದೊಡ್ಡಗ್ರಹಾರ ಆ ಭಾಗದಲ್ಲೂ ಅಷ್ಟೇ, ನೈಟ್ ಒಂದೇ ಟೈಮ್ ಕೊಡ್ತಾ ಇದ್ರಂತೆ. ಬೋರ್ಗಳೆಲ್ಲ ಇದಾಗ್ತಾ ಇದಾವೆ, ಶಿಫ್ಟ್
ಸರ್, ಹಗಲತ್ತಲ್ಲಿ ಕರೆಂಟ್ ಕೊಡಕ್ಕೆ ಆಗ್ತಿಲ್ಲ. ಫುಲ್ ಓವರ್ಲೋಡ್. ಹಗಲತ್ತಲ್ಲಿ ಚಾರ್ಜ್ ಮಾಡಿದ್ರೆ ಐದು ನಿಮಿಷ ನಿಂತ್ಕೊಂಬಲ್ಲ ಲೈನ್.
ಇಲ್ಲಲ್ಲ. ಆದಂತ ವೈಯಕ್ತಿಕ ಗೌರವಗಳು ಇರ್ತವೆ. ನಿಂದು ನಿನಗೆ ಗೌರವ ಇರುತ್ತೆ. ಅವ್ರು ಎಲ್ಲರೂ ಹಂಗೆ ಗೌರವಯುತವಾಗಿ ಮಾತಾಡ್ಬೇಕು. ಅಜ್ಜನಹಳ್ಳಿ ನೀರಿಲ್ವಪ್ಪ, ಹಳೆ ಲೆಂಟ್ ಬಿಟ್ಟು ನೋಡ್ತಾರಂತೆ ಅಲ್ಲ. ಎಷ್ಟು ಈಗ ನೀವೊಂದು ನೀವೊಂದು ಇದನ್ನ ತರಿಸ್ಕೊಳ್ಳಿ ಸರ್. ಎಲ್ಲ ಪಂಚಾಯತಿಲೂ ಎಷ್ಟು ಬೋರ್ ಇದಾವೆ, ಎಷ್ಟು ಲೆಂತ್ ಬೋರ್ ಕೊರೆದಿದ್ದಾರೆ, ಎಷ್ಟು ಲೆಂತ್ ಪೈಪ್ ಬಿಟ್ಟಿದ್ದಾರೆ ನೋಡಿಕೊಂಡು ಏನಾದ್ರು ಒಂದೆರಡು ಲೆಂತ್ ಬಿಡ್ಬೋದಾ ಅಂತ ನೋಡ್ಕೊಳ್ಳಿ ಅದನ್ನ. ಆ ಅದು ಅದನ್ನ ನೀವು ಮಾಹಿತಿ ಇಲ್ವಾ? ನಿಮ್ಮ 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 ಪಂಚಾಯತಿಲಿ ಎಷ್ಟು ಬೋರ್ವೆಲ್ಲು, ಎಷ್ಟು ಡೀಪ್ ನೀವು ಪೈಪ್ ಬಿಟ್ಟಿದ್ರೆ, ಹಾಂ ಕೊರೆದಿರೋದೆಷ್ಟು, ಪೈಪ್ ಎಷ್ಟು ಬಿಟ್ಟಿದ್ದೀರ ನೋಡಿಕೊಂಡು ಇನ್ನು ಬೇಕಿದ್ರೆ ಲೆಂತ್ ಬಿಡ್ಬೋದಾ ನೋಡಿ. ಲೆಂತ್ ಬಿಟ್ಟರೂ ನೀರು ಸಿಗದೆ ಇದ್ರೆ ಹೊಸ ಬೋರಿಗೆ ಪ್ರಪೋಸಲ್. ಎರಡು ಎಕರೆ ಕೊಟ್ಟರೆ ನಮ್ಗೆ ಅಲ್ಲಿ ಸ ಪವರ್ ಸಬ್ಸ್ಟೇಷನ್ ಮಾಡಲಿಕ್ಕೆ ರೆಡಿ ಇದ್ದಾರೆ ಕೆ ಇ ಬಿ ಅವರು. ಏನು ಸರ್, ಕೆ ಇ ಬಿ ಅವರು ರೆಡಿ ಇದ್ದಾರೆ. ನೀವೀಗ ಅದೊಂದು ನಮ್ದು ಗೌರ್ಮೆಂಟ್ ಲ್ಯಾಂಡು, ಅದೊಂದನ್ನು ನಮಗೆ ಮಂಜೂರು ಮಾಡಿಕೊಡ್ಬೇಕು ಕೆ ಪಿ ಟಿ ಸಿ ಎಲ್ಗೆ. ಈಗ ಫೇಲ್ಯೂರ್ ರೇಟ್ ಯಾಕೆ ಬರುತ್ತೆ? ಓವರ್ಲೋಡ್ ಆದಾಗ, ಓವರ್ಲೋಡ್ ಅದನ್ನು ಸ್ವಲ್ಪ ಹೆಂಗೆ
ಗಂಟೆ ತಾಲೂಕು ಆಫೀಸ್ನಾಗ ಹತ್ತು ರೂಪಾಯಿ ಬಿಟ್ಕೊಂಬಲ್ಲ. ಏ ನಾಳೆಗೆ ಬರೋಗಯ್ಯೋ ನಾಳೆಗೆ ಬರೋಗಯ್ಯೋ, ನಮ್ ಸರಿಕಳರಿಲ್ಲ ಸರ್. ಒಬ್ಬ ಕೇಸತ್ತರು.
ಟೆಂಡರ್ ಆಗಿತ್ತು, ಬಟ್ ಅವ್ರಿಗೆ ಅಗ್ರಿಮೆಂಟ್ ಆಗಿರಲಿಲ್ಲ. ಅದ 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 ಅದೊಂದು ಇದಾಗಬೇಕಲ್ಲ ಸರ್. ವಾಟ್ಸಪ್ ಮಾಡಲ ಸರ್? ಈಗ ಮಾಡ್ತೀನಿ. ರೈಟ್ ಸರ್, ಮಾಡ್ತೀನಿ ಮಾಡ್ತೀನಿ ಸರ್. Thank you sir.
Taluk ಆಫೀಸಲ್ಲಿ ತಹಶೀಲ್ದಾರ್ ಹತ್ರ ಮಾತಾಡಿ ಅಲ್ಲೇ ಮೀಟಿಂಗ್ ನಾನು ಸಿರಕ್ಕೆ ಬರ್ತೀನಿ ಅಂತ ಹೇಳಿ.
ನಾವು ಮಾಡ್ತಿದ್ದೀವಲ್ಲ ಈಗ ವಾರ ವಾರ ನೂರು ನೂರು ಕೇಸ್ ಕ್ಲಿಯರ್ ಮಾಡ್ಬೇಕು, ಆ ಥರ ಮಾಡಿದ್ವಿ.
ಬನ್ರಿ, ನಮ್ಗೆ ನಮ್ ಕೋರ್ಟ್.
ಹಾಗೆ ಚಿಕ್ಕಹಳ್ಳಿಲಿ ಮಂಗಳವಾರ ಮಂಗಳವಾರ ನಾಳೆ ಇದೆ,
ಡಿ ಸಿ ಅವರು ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ.
ರಿಕ್ವೆಸ್ಟ್ ಸರ್, ಇನ್ನೊಂದು ಹೆಸರು.
ಇವತ್ತಿದೆ ನಡೀತಾ ಇದೆ. ಬಾಯಲ್ಲಿ ಬೇಕಾದ್ರೆ ಯಾರನ್ನಾರು ಕರ್ಕೊಂಡು ಅವ್ರನ್ನ
ಮನೆ ಹತ್ರಕ್ಕಿದ್ದಾಗ ಹೇಳಕ್ ನಡೆ.
ಹಾಂ ಸರಿ. ಸಿರಾ ತಾಲೂಕು ಸರ್, ಬುಕ್ಕಾಪಟ್ಟಣ ಹೋಬಳಿ. ಅದೊಂದು ತೂ ಬೆತ್ಸ್ಬೇಕು, ಅದೊಂದು ಡಿ ಸಿ ಅವರು ಹೇಳಿದ್ದಾರೆ, ತಾವು ಒಂದು ಸ್ವಲ್ಪ ಇನ್ಚಾರ್ಜ್ ಇದ್ದೀರ, ಅದೊಂದು ಚೂರು ಎಮ್ I A double ಕರೆದ್ಬಿಟ್ಟು ಅದೊಂದು ಮಾ ಹಾಂ ಅದೊಂದು ಸ್ವಲ್ಪ ಮೀಟಿಂಗ್ ಮಾಡ್ಬೇಕು ಸರ್ ನೀವು ತಹಸೀಲ್ದಾರೆಲ್ಲ. ಯಾವಾಗಾರು ನೀವು ಸಿರಾದಲ್ಲೇ ಒಂದು ಮೀಟಿಂಗ್ ಮಾಡಿ ಅದೊಂದು ಡಿಸಿಷನ್ ತಗೊಳ್ಳಿ ಸರ್. ಅದು ಒಂದು ಸ್ವಲ್ಪ ಬೇಗ ಮಾಡಿದ್ರೆ ಒಳ್ಳೇದು ಸರ್, ಜನಕ್ಕೆ ಪಾಪ. Right sir, right sir, right sir, right sir. Next ವೀಕಲ್ಲಿ ನೀವು ಮಾಡ್ಕೊಂಡು ಒಂದು. Thank you sir, thank you, thank you. Survey ಆದರೆ
ಅಣ್ಣ ಅಣ್ಣ ಒಂದ್ ನಿಮಿಷ ಅಣ್ಣ, ಎಲ್ಲ ಮಾಡಿದ್ದಾರೆ.
ಅಡ್ವಾನ್ಸ್ ರಿಪೋರ್ಟ್ ಎಲ್ಲ ಆಗಿದೆ ಸರ್, ಮಾಡಿಸಿದೆ ಅದು ಎಲ್ಲ ಮಾಡಿದೆ ಸರ್.
ಇವ್ರು ಏನ್ ಹೇಳಿದ್ರು, ಡಿ ಸಿ ಎಫ್ ಇದಕ್ಕೆ ಎ ಸಿ ಎಫ್ ಕಳಿಸ್ತೀವಿ, ಎ ಸಿ ಎಫ್ ಇಂದ ಡಿ ಸಿ ಎಫ್ ಕಳಿಸ್ತೀವಿ, ಅಲ್ಲಿಂದ ರಿಪೋರ್ಟ್ ಬಂದ್ಮೇಲೆ ನಾವು ತೆರವುಗೊಳಿಸ್ಕೊಡ್ತೀವಿ ಅಂತ ಹೇಳಿದ್ರು.
ಬಟ್ ಎರಡು ವರ್ಷ ಮಾಡಿಲ್ಲ ಅದು.
ಈಗ ಇದೇನು ಸರ್ವೆ ರಿಪೋರ್ಟ್ ಏನನ್ನತ್ತೆ ಅದು ಬುಕ್ಕಾಪಟ್ಟಣ
ಇನ್ನ ಕಳ್ಸಿಲ್ವಾ? ಏನಪ್ಪ
ಆಮೇಲೆ ಇದು ಯಾವುದೋ ಸರ್ವೆ ಅಂತ ನೋಡಿ ಈ ಮಗುದು.
ಒಂದು ನಿಮಗೆ ಲಾಸ್ಟ್ ಮೀಟಿಂಗ್ ಅಲ್ಲಿ ಕೆಂಚಮ್ಮ ಅಂತ ಹೋಗ್ಬರ್ಕೊಂಡು ಅವರು ಪುಸ್ತಕ ಆಯಮ್ಮ ಜಿಲ್ಲಾ ಪಂಚಾಯತ್ ಕೇಳಿದೆ, ಅಲ್ಲಿ ಎಲ್ಲ ಮನೆಗಳು ಏನಾಯ್ತು ಪರಿಸ್ಥಿತಿ ನೋಡಕ್ ಹೋಗ್ಲಿ.
ಅಲ್ಲ ಕಣಕ್ಕ, ಒಂದ್ ಮನೆಗೆ ದುಡ್ಡು ಎಷ್ಟಕ್ಕ ಅವ್ರು ಕೊಡ್ತಾ ಇರೋದು ಗೌರ್ಮೆಂಟ್ ಅಲ್ಲಿ? ಲಕ್ಷದ ಲಕ್ಷದ ಇಪ್ಪತ್ತು. ಹ್ಞೂ, ನೀನು ಕೋರ್ಟ್ಗೆ ಹೋಗಿ ಎಲ್ಲ ಯಾಕೆ ಅಧ್ವಾನ ಮಾಡ್ಕೋತೀಯ?
ಐದಪ್ಪ ಇಲ್ಲಿ ಅವ್ರು ಇಲ್ವಲ್ಲ?
ಡಿವೋರ್ಸ್ ಆಗಿದೆ.
ಹಾಂ, ಐದಪ್ಪ ಕರೆ
ಓಕೆ, ಈಗ ಏನು ಏನಾಗ್ಬೇಕು ತಾಯಿ? ಬಾ ಇಲ್ಲಿ. ಅಪ್ಲೈ ಮಾಡಿದ್ಯಾ? ಕಾಲ್ ಮಾಡಿದ್ರಾ?
ಅಲ್ಲಿ ಹಾಕಿರೋದು ಅಪ್ಲಿಕೇಶನ್
ಏನು ಪೋಸ್ಟ್ಗೆ?
Forest watcher.
ಬಿಡೋಣ ಇಲ್ಲಿ ಒಂಚೂರು.
ಬಿಡ್ರಿ, ಜಾಗ ಬಿಡ್ರಿ ರಾಜಪ್ಪ, ಅವ್ರಿಗೆ ಏನಾಗಿದೆ ಒಂದ್ ಸ್ವಲ್ಪ ಬರ್ಲಿ.
ಏಳು ದಿವಸ ನಾವು
ಎಲ್ಲಿ ರಾಜಪ್ಪ ಬಿಡಿ ರಾಜಪ್ಪ, ಒಂದ್ ಸ್ವಲ್ಪ ತಡಿ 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 ತಡಿ.
ಬಿಡ್ರಿ, ಜಾಗ ಬಿಡ್ರಿ, ಆಗಿದೆ ಬೇರೆ.
ಇದಕ್ಕೆ ಪೊಲೀಸ್ ಕಂಪ್ಲೇಂಟೇ ಕೊಡ್ಬೇಕು.
ಗಂಟಿದ್ದವ ನಿಧಾನಕ್ಕೆ ಬಿಡ್ಸಣ, ಸುಲಭ ಸುಲಭವಾಗಿ ಬರೋರ್ನ ಬೇಗ ಹೊಡೆದ ಕಳ್ಸ.
ನಿಮ್ಮ ಹೆಸರಿಗೆ ಖಾತೆ ಓಡ್ತಾ ಇದೆ ಅಲ್ಲ, ನೀವು ಪ್ರೈವೇಟ್ ಕಂಪ್ಲೇಂಟ್ ಪೊಲೀಸ್ ಪೊಲೀಸ್ ಸ್ಟೇಷನ್ಗೆ ಒತ್ತುವರಿ ಅವರೇ ಬಿಡಿಸ್ತಾರೆ. ಪ್ರೈವೇಟ್ ಜಮೀನು ಗೌರ್ಮೆಂಟ್ ಆದ್ರೆ ನಾವು
ಕಂಪ್ಲೇಂಟ್ ಮಾಡಿಸಿ. ಹಾಸ್ಪಿಟ್ಲಿಗೆ ಹೋದಾಗ ಯಾರೋ ಅದನ್ನ ಎನ್ಕ್ರೋಚ್ ಏನೋ ಮಾಡಿದಾರಂತೆ, ಅದೊಂಚೂರು ಬರ್ತಾರೆ ಸರ್. ಅದು ತಹಸೀಲ್ದಾರ್ ಹತ್ರ ಬಂದ್ರು ಇಲ್ಲಿ ಜನಸ್ಪಂದನಕ್ಕೆ. ಬಟ್ ಏನಾಗಿದೆ, ಅದು ಇದು ಇವ್ರದ್ದು ರೆವಿನ್ಯೂ ಲ್ಯಾಂಡ್ ಆಗಿರೋದ್ರಿಂದ, ಓನ್ ಲ್ಯಾಂಡ್ ಆಗಿರೋದ್ರಿಂದ ಕಂಪ್ಲೇಂಟ್ ಕೊಟ್ಟರೆ ನೀವೇ ಬಿಡಿಸ್ಕೊಡ್ಬೇಕಂತೆ ತಹಸೀಲ್ದಾರ್. ಅದೇ ಹೇಳ್ತಾರೆ. ತಹಸೀಲ್ದಾರ್ ಇದಕ್ಕೆ ಲೆಟರ್ ಲೆಟರ್ ಹಾಕಲ್ಲ, ಇದು ಅವ್ರ ಸ್ವಂತ ಜಮೀನಂತೆ. ಆರ್ ಟಿ ಸಿ ಎಲ್ಲ ಇವ್ರ ಹೆಸರಿಗೆ ಬರ್ತದೆ ನೋಡಿ ಸರ್. ಅದೇನಿದೆ ಬೆಳಗ್ಗೆ ಹೋಗೋಣಂತ, ಬೆಳಗ್ಗೆ ಪಿ ಡಿ ಒ
ನಾಳೆ ನಮಗೆ ಅಂಬೇಡ್ಕರ್
ನಾಳೆ ಬೇಡ, ನಾಡಿದ್ದೆ ಕೊಡಿ.
ಒಂದು ವಾರ ಬರು ಸರ್, ಬರಕ್ಕೆ ಒಂದು ವಾರ ಒಂದಿನ ಹೋಗ್ಬೇಕಲ್ಲ ನಾವು.
ನೀವು ಹೋಗ್ಬೇಕಂತ.
ಸಂವಿಧಾನ ಅಂತ ಎಲ್ಲ ಕಡೆ ಹೋಗ್ಬೇಕು ಸರ್.
ಆದ್ರೆ ಕಷ್ಟ ಆಗುತ್ತೆ ತಾಯಿ. ಪರ್ಸೆಂಟೇಜ್ ಬೇಸ್ ತಗೊಂಡಿರ್ತಾರೆ. ಇಲ್ಲೇ ನಿಮಗೆ ಮೆನ್ಷನ್ ಮಾಡಿರ್ತಾರೆ ಕ್ರೈಟೀರಿಯಾ. ನಿಮ್ಮ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಇರುತ್ತಲ್ಲ, ಏನಿದೆ ನೋಡು. ತಕರಾರಿಲ್ಲ.
ಹೋಗಿ ಬಂದಿದೆ ಎ ಸಿ ಆಫೀಸ್ಗೆ ಏನಾದ್ರು?
ಇಲ್ಲ, ಇಲ್ಲ, first time.
First time ಅದಕ್ಕೆ ಮೇಡಮ್
ಫೈಲ್ ನಿಮ್ಮ ಹತ್ರ ಇದೆ, ಕೊಟ್ಟರೆ ಪುಟ್ಟಪ್ಪ.
ನಮ್ಮ ಹತ್ರ ಇದೆ. ಆ ಅಷ್ಟು ಮಂಜೂರಿ ಸಿಕ್ಕಿದಮ್ಮ?
ಹಾ, ಎಲ್ಲ ಇದೆ ಸರ್.
ಸರಿ, ಒಟ್ಟು
ಹೌದು ಹೌದು ಹೌದು.
ನಮಗೆ ದುರಸ್ತಿ ಮಾಡಿಕೊಟ್ರೆ ನಾವು ಅಭಿವೃದ್ಧಿ ಹೆಂಗಂದ್ರೆ ಎಲ್ಲೇ ಇದಾವೆ, ನಮ್ಗೆ ಎಲ್ಲ ನಮ್ಮ ಸ್ಕೆಚ್.
ನೀವು ನಾಳೆ ಹೋಗಿ ಫೈಲ್ ತಗೊಳ್ಳೋ
ಎಷ್ಟು ಇಪ್ಪತ್ತೈದು ವರ್ಷ ಆಗಿದೆ ಈಗ ಅದು?
ಆಗಿದೆ, ಆಗಿದೆ, ಆಗಿದೆ.
ಟ್ವೆಂಟಿ ಫೈವ್ ಇಯರ್ಸ್
ಹದಿನೈದು ವರ್ಷ.
ಹದಿನೈದು ವರ್ಷ.
ಬಿಡು, ಆಯ್ತು, ಅದು ನಮ್ದು ಮಾಡ್ತೀವಿ.